ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ನೆಲಮಂಗಲದ A P M C market ಅಂದರೆ ತರಕಾರಿ ಮಾರ್ಕೆಟ್ ಎಲ್ರಿಗೂ ಗೊತ್ತಿದೆ ಅಂತ ಅನ್ಕೋತೀನಿ. ಸೊ ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಸಾಕಷ್ಟು ವರ್ಷಗಳಿಂದ ಅಲ್ಲಿ ಕೂಲಿ ಕೆಲಸ ಮಾಡ್ತಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ಒಂದು ಪರಿಸ್ಥಿತಿ ಚಿಂತಾಜನಕ ಆಗಿದೆ. ಸೊ ಇವತ್ತು ಎ ಪಿ ಎಮ್ ಸಿ ಮಾರ್ಕೆಟಲ್ಲಿ ಊಟ ಇಲ್ಲದೆ ನೀರಿಲ್ಲದೆ ಅಂಗಡಿ ಅಂಗಡಿಗಳಲ್ಲಿ ಮಲಗ್ತಿದ್ದಂಥ ವ್ಯಕ್ತಿಯನ್ನ ರಕ್ಷಣೆ ಮಾಡಿ ಕರ್ಕೊಂಡು ಬಂದಿದ್ದಾರೆ. ಸೊ ನೆಲಮಂಗಲದ ಆ ಸುತ್ತಮುತ್ತಲ ಪ್ರದೇಶದ ಎಲ್ಲ ಜನರು ಕೂಡ ಈ ವಿಡಿಯೋನ ನೋಡಬೇಕು. ಜೊತೆಗೆ ಎ ಪಿ ಎಮ್ ಸಿ ಮಾರ್ಕೆಟಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಈ ವಿಡಿಯೋನ ನೋಡಿ, ಜೊತೆಗೆ ಜನಸ್ನೇಹಿ ಆಶ್ರಮಕ್ಕೆ A P M C market ನೆಲಮಂಗಲದಿಂದ ಸಾಕಷ್ಟು ಜನ ರೈತ ಬಾಂಧವರಿದ್ದೀರಿ. ಸೊ ತಾವುಗಳೆಲ್ಲ ಸೇರಿ ಒಂದಷ್ಟು ತರಕಾರಿಯ ವ್ಯವಸ್ಥೆನ ಮಾಡಿಕೊಟ್ರೆ ತುಂಬ ಇಲ್ಲಿರ್ತಕ್ಕಂಥ ಬರೋಬ್ಬರಿ ನೂರ ಅರವತ್ತು ಜನ ದೇವ್ರ ಮಕ್ಕಳಿಗೆ ಪ್ರಸಾದಕ್ಕೆ ತುಂಬ ಸಹಾಯ ಆಗುತ್ತೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಿ ಮಿಸ್ ಮಾಡ್ಕೋಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Nelamangala A P M C ಮಾರ್ಕೆಟಿಂದ ಇವಾಗ ಒಬ್ಬ ವ್ಯಕ್ತಿಯನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ಸ್ನೇಹಿತರೆ, A P M C market ನೆಲಮಂಗಲದಲ್ಲಿ ಸಾಕಷ್ಟು ವರ್ಷಗಳಿಂದ ಕೆಲಸ ಮಾಡ್ತಿರ್ತಕ್ಕಂಥ ವ್ಯಕ್ತಿಯ ಪರಿಸ್ಥಿತಿ ಇವತ್ತು ಬೀದಿಗೆ ಬಂದು ನಿಂತಿದೆ. ಸೊ ಬನ್ನಿ, ಅವ್ರನ್ನ ಕರ್ಕೊಂಡು ಬರ್ತಾ ಇದ್ದಾರೆ, ನೋಡೋಣ. ಸೊ ಏನಾಗಿದೆ ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ, ಮಾಹಿತಿ ಇಲ್ಲ. ಪಾಪ ಆಟೋದಲ್ಲಿ ಕರ್ಕೊಂಡು ಬರ್ತಾ ಇದ್ದಾರೆ. ಇಲ್ಲ, ಹಿಂಗೆ ಒಳಗೆ ಬನ್ನಿ, ಒಳಗೆ ಬನ್ನಿ. ಬನ್ನಿ. ಹಾಂ, ಸಾಕು ಸಾಕು ಸಾಕು, ಆಫ್ ಮಾಡಿ ಅಣ್ಣ. ನಮಸ್ತೆ ನಮಸ್ತೆ, ಬನ್ನಿ ಬನ್ನಿ.
ನಮಸ್ಕಾರ ಸರ್.
ಏನು ಹೆಸರು ತಮ್ಮದು?
ನಮ್ಮದು ಪ್ರದೀಪ ಅಂತ ಸರ್.
ಓಕೆ, ಏನಾಗಿದೆ ತಮಗೆ?
ನಮಗೆ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ. ಯಾರು ಅಷ್ಟಿನಿಂದ ಕೆಲಸ ಮಾಡಿ ಮಾಡಿ ಮೈಯೆಲ್ಲ ಕೆಟ್ಟಿದೆ.
ಹಾಂ, ಯಾಕೆ ಕೆಲಸ ಮಾಡೋಕ್ಕಾಗ್ತಿಲ್ಲ? ಹಾಂ,
ಇವಾಗ ಯಾರೂ ಕೆಲಸ ಕೊಡ್ತಾಯಿಲ್ಲ.
ಯಾಕೆ ಕೊಡ್ತಾ ಇಲ್ಲ?
ಅಂಗಡಿ ಹತ್ರ ಮಲ್ಕೋತೀನಿ ಅಂದರೆ ಯಾರೂ ಆಶ್ರಯ ಕೊಡ್ತಾಯಿಲ್ಲ. ಮಲಗಬೇಡ ಮಲಗಬೇಡ, ಏನಾರ ಹೆಚ್ಚು ಕಮ್ಮಿ ಆದರೆ ನಮ್ಮ ಮೇಲೆ ಬರುತ್ತೆ ಅಂತ ಹೇಳ್ತಾರೆ.
ಹಾಂ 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 ಅಲ್ಲ, ಎಣ್ಣೆ ಗಿಣ್ಣೆ ಹೊಡಿತೀರ ತಾವು?
ಫಸ್ಟ್ ಹೊಡಿತಿದ್ದೆ, ಇವಾಗ ಆಗಲೇ ಒಂದು ವರ್ಷದ ಮೇಲೆ ಆಯಿತು ಹೊಡೆದಿಲ್ಲ.
ಹಾಂ, ಹೆಂಡ್ತಿ ಮಕ್ಳು ಎಲ್ಲಿದ್ದಾರೆ?
ಹೆಂಡ್ತಿ ಮದುವೆ ಆಗಿಲ್ಲ,
ಮಕ್ಕಳು,
ಮಕ್ಕಳಿಲ್ಲ, ಮದುವೆನೇ ಆಗಿಲ್ಲ.
ಅಪ್ಪ ಅಮ್ಮ, ಬಂಧು ಬಳಗ?
ಅಪ್ಪ ಆಮೇಲೆ ರಾಮನಗರದಲ್ಲಿದ್ದಾರೆ, ತಾಯಿ ಇದ್ದಾರೆ, ಅವರು ಹಾಸಿಗೆ ಹಿಡಿದಿದ್ದಾರೆ.
ಹಾಂ ಹಾಂ, ರಾಮನಗರದಲ್ಲಿರೋದು ಯಾರು?
ಅಲ್ಲೆಲ್ಲ ತಾಯಿ ಮಾತ್ರ, ತಾಯಿಂದೇ ಇಲ್ಲ
ತಾಯಿ ಮಾತ್ರ. ಹಾಂ ಹಾಂ, ಈ ಥರ ಪರಿಸ್ಥಿತಿ ಇರೋದು ಗೊತ್ತಾ ಅವ್ರಿಗೆ?
ಗೊತ್ತು.
ಹಾಂ ಹಾಂ ಹಾಂ,
ಅದರಿಂದ ಅವರು ಏನು ಮಾಡೋಕ್ಕಾಗ್ತಾಯಿಲ್ಲ, ನಾನು ಅಲ್ಲಿ ಹೋಗಿ ಏನೂ ಮಾಡೋಕ್ಕಾಗ್ತಾಯಿಲ್ಲ.
ಅಲ್ಲ, ಅವ್ರು ನಿಮ್ಗೆ ಏನು ಮಾಡ್ತಾರೆ? ನೀವೇ ಅವ್ರಿಗೆ ಏನಾದರೂ ಮಾಡ್ಬೇಕಲ್ವಣ್ಣ ತಾಯಿಗೆ?
ಏನು ಮಾಡೋಕ್ಕಾಗ್ತದೆ ನನಗೆ? ಯಾರಾದರೂ ಈಗ ಎಲ್ಲ ಕೈ ಕಾಲೆಲ್ಲ ಹಿಡ್ಕೊತವೆ.
ಸರ್, ಎಲ್ಲಿದ್ರು ಇವರು? ಏನು ಕತೆ ಅವ್ರದ್ದು?
ಸರ್, ಆರ್ ಎಮ್ ಸಿಯಲ್ಲಿದ್ದರು.
ಹಾಂ
ಮಲ್ಲೇಶಣ್ಣ ಅಂತ ಅವ್ರು ಕಳಿಸಿದ್ರು, ಬಾಡಿಗೆ ಮಾಡಿ ಕಳಿಸಿದ್ರು.
ಹಾಂ ಹಾಂ
ಹುಷಾರಿಲ್ಲ, ಅವ್ರನ್ನ ಆಶ್ರಮಕ್ಕೆ ಬಿಟ್ಬಿಡು, ಎಲ್ಲ ಪೊಲೀಸ್ ಸ್ಟೇಷನಿಂದ ಇದು ಮಾಡಿಕೊಟ್ಟಿದ್ದೀವಿ ಅಂತ, ನಿಮ್ಮ ಹತ್ರ ಮಾತಾಡಿದ್ದೀವಿ ಅಂದ್ಬಿಟ್ಟು ಅಲ್ಲಿ ಬಿಡು ಅಂತ ಹೇಳಿದ್ರು.
ಹಾಂ ಹಾಂ ಹಾಂ, ಹೌದಾ? ಓಕೆ ಅಣ್ಣ, ಎಷ್ಟು ದಿನಗಳಿಂದ ಬೀದಿಯಲ್ಲೇ ಮಲಗ್ತಾ ಇದ್ದೀರಾ?
ನಾವಾಗಲೇ ಲೆಕ್ಕ ಹಾಕಿದ್ರೆ ಹಳೆ ಆರ್ ಎಮ್ ಸಿಯಿಂದನೂ ನಾನು ಕೂಲಿ ಕೆಲಸನೇ ಮಾಡ್ತಾ ಇರೋದು.
ಹಾಂ
ಇಲ್ಲಿ ಬಂದು ಲಾಕ್ಡೌನಲ್ಲಿ ಬಂದವನು ಇಲ್ಲೂ ಅದೇನೆ ಫುಟ್ಪಾತಲ್ಲೇ ಮಲಗ್ತಾ ಇರೋದು, ಮೂಟೆ ಹೊರೋದು, ಅಲ್ಲೇ ಕೂಲಿ ಕೆಲಸ ಅಲ್ಲೇ ಮಾಡ್ಕೊಳ್ಳೋದು, ಹೋಟ್ಲಲ್ಲಿ ಇರ್ತೀನಿ.
ಹಾಂ, ಯಾಕೆ ದುಡಿತಾ ಇದ್ರಲ್ಲ, ಮನೆಗೇನೆ ಮಾಡ್ಕೋಬೋದಲ್ಲ?
ಇಲ್ಲ, ಆಗಲ್ಲ, ಅಷ್ಟೊಂದು ಕೆಲಸ ಮಾಡೋಕ್ಕಾಗಿಲ್ಲ.
ದಿನ ಈ ಕೂಲಿ ಕೆಲಸ ಮಾಡ್ತೀನಿ ಅಂದ್ರು. ಹಾಂ, ಅಲ್ಲ, ದುಡ್ದಿದ್ದೆಲ್ಲ ಕುಡಿಯೋಕೆ ಸಾಕಾಗ್ತದೆ.
ಈ ನಡುವೆ ಏನೀಗ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಕೆ ಮೂಟೆನೇ ಹೊರು ಅಂದರೆ ಬರೀ ಅದೇ ಕೆಲಸ.
ಅಲ್ಲ ಆಯಿತು, ದುಡ್ದಿದ್ದೆಲ್ಲ ಕುಡ್ದು ಖಾಲಿ ಮಾಡ್ಬಿಡ್ತಿದ್ರಿ ಅನ್ಸುತ್ತೆ.
ಇಲ್ಲ, ಬೇರೆಯವರು ಸ್ವಲ್ಪ ಮೋಸ ಮಾಡಿದ್ರು.
ಹಾಂ, ಬರೀ ಮೂರು ಸಾವಿರ ಅವತ್ತಿಂದ ಮೂರೇ ಸಾವಿರನ ದುಡ್ದಿದ್ದು ನೀವು?
ಮೂರು ಸಾವಿರ ಅಲ್ಲ, ಸ್ವಲ್ಪ ಜನ ಸುಮಾರು ದುಡ್ಡು ಮೋಸ ಮಾಡಿದ್ರು.
ಹಾಂ,
ಆಗಾಗ
ಆಯಿತು. ಸ್ನೇಹಿತರೆ, ಇವರು ಎ ಪಿ ಎಮ್ ಸಿ ಮಾರ್ಕೆಟಲ್ಲಿ ಕೆಲಸ ಮಾಡ್ತಿದ್ರಂತೆ. ಇವ್ರಿಗೆ ಅಪ್ಪ ಅಮ್ಮ ಬಂಧು ಬಳಗ ಯಾರೂ ಇಲ್ಲ ಅಂತ ಹೇಳ್ತಿದ್ದಾರೆ, ನನಗೂ ಗೊತ್ತಿಲ್ಲ. ಸಾಕಷ್ಟು ತಿಂಗಳುಗಳಿಂದ ಅಂಗಡಿ ಬದಿಯಲ್ಲೇ ಮಲಗ್ತಾರಂತೆ. ಅಲ್ಲಿ ಇವಾಗ ಅಲ್ಲಿ ಸ್ಥಳೀಯರು ನೋಡಿ ಅವರನ್ನ ರಕ್ಷಣೆ ಮಾಡಿ ಲೆಟ್ರ್ ಮಾಡಿ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಅಣ್ಣ, ನಿಮ್ಮನ್ನ ನೋಡಿದ್ರೆ ನೀವು ಎಣ್ಣೆ ಹೊಡಿತೀರಾ ಅಂತ ನಂಗೆ ಅನ್ನಿಸ್ತಾ ಇದೆ. ಸೊ ಇಲ್ಲಿ ಎಣ್ಣೆ ಆಗಲಿ ಸಿಗರೇಟ್ ಆಗಲಿ ಅದ್ಯಾವುದು ಸಿಗೋದಿಲ್ಲ.
ಹೊಡಿತೀವಿ ಇವಾಗಿಲ್ಲ. ಇಲ್ಲ ಇಲ್ಲ ಸ್ವಾಮಿ, ಆಶ್ರಯ ಕೊಟ್ಟರೆ ಸಾಕು ಸ್ವಾಮಿ.
ಹ್ಮ್ ಯಾಕೆ ಇವಾಗ ಆಶ್ರಯ ಬೇಕು ಅನ್ನಿಸ್ತಾ ಇದೆ?
ನಮಗೆ ಆಗ್ತಾಯಿಲ್ಲ ಕೆಲಸ ಎಲ್ಲೂ. ನನಗೆ ಯಾರೂ ಹತ್ರ ಈಗ ಕೆಲಸಕ್ಕಾಗಲಿ ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ, ಏನಿಲ್ಲ. ಆಶ್ರಯ ಕೊಟ್ಟರೆ ಸ್ವಲ್ಪ ಏನೋ ಒಂದು ಸುಧಾರಣೆ ಆಗುತ್ತೆ ಅಂತ ನನಗೆ.
ಹ್ಮ್ ಹ್ಮ್ ಈಗ ಬರೋ ಬುದ್ಧಿಯ ಮುಂಚೆನೇ ಬಂದಿದ್ರೆ ಚೆನ್ನಾಗಿರ್ತಾ ಇದ್ರಲ್ಲ.
ಅದು ನಮಗೆ ಗೊತ್ತಾಗಿಲ್ಲ, ಏನು ಮಾಡೋದು ಸುಮ್ಮನೆ.
ನಡೆಯಕ್ಕಾಗುತ್ತಾ ಹೇಳಿರಿ ನೋಡೋಣ.
ನಡೆಯೋಕ್ಕಾಗಲ್ಲ, ಊದ್ಕೊಂಡಿದ್ದೆ ಕಾಲು ಕಾಲೆಲ್ಲ ಊದ್ಕೊಂಡು ಹ್ಞೂ ಇವೆಲ್ಲ ಊದ್ಕೊಂಡಿದ್ದೆ.
ಏನ್ ಏನಾಗಿದೆ ಕಾಲು? ಕಾಲು ಊದ್ಕೊಳ್ಳುತ್ತಾ? ಹಾ,
ಊದ್ಕೊಂಡ್ರೆ ಊದ್ಕೊಂಡ್ಬಿಡುತ್ತೆ.
ಲೆಟ್ರ್ ಎಲ್ಲ ಮಾಡಿಸಿದ್ದೀರಾ? ಕೊಡಿ.
ಹಾಂ,
ಸೊ ಇದೆಲ್ಲ ರಿಪೋರ್ಟ್ಸಾ ನಿಮ್ಮದು? ನಿಮ್ಗೆ ಆರೋಗ್ಯ ಸರಿ ಇಲ್ಲ ಅಂತ ರಿಪೋರ್ಟ್ಸು.
ಅದು ಇದ್ರದ್ದು ಅದು ಯಾರೋ ನಿಮ್ಮಂಥವ್ರು ಚೆಕ್ ಮಾಡಿಸಿ ಅಲ್ಲಿ ಜಯದೇವಲ್ಲಿ ರಿಪೋರ್ಟ್ ತರಿಸಿದ್ದು.
ಹಾಂ ಹಾಂ ಜಯದೇವದಲ್ಲಿ ಏನು ಪ್ರಾಬ್ಲಮ್ಗೆ?
ಅಲ್ಲಿ ಟ್ಯಾಬ್ಲೆಟ್ ಕೊಟ್ಟಿದ್ದರು ಎಲ್ಲ, ಅದೇ ಹಾರ್ಟು ಏನೇನೋ ಫಂಕ್ಷನ್ನು ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದರು.
ಹಾರ್ಟ್ ಪ್ರಾಬ್ಲಮ್ ಇದೆಯಾ ನಿಮಗೆ? ಹೌದಾ?
ಅಂದರೆ ನನಗೆ ಯಾವುದು ಆಧಾರ ಇಲ್ಲ, ನಾನು ಊರಿಗೆ ಹೋಗ್ತಿರ್ಲಿಲ್ವಲ್ಲ,
ಸೊ ನಿಮಗೆ ಅನಾರೋಗ್ಯದಿಂದ ಬಳಲ್ತಾ ಇದ್ದೀರಾ ನೀವು, ಹಂಗಾಗಿ ಯಾರು ನಿಮ್ಗೆ ಆಶ್ರಯ ಕೊಡ್ತಾ ಇಲ್ಲ.
ಬಂತ ಆಶ್ರಯ ಕೊಡ್ತಾಯಿಲ್ಲ.
ಕೂಲಿ ಕೆಲಸ ಮಾಡೋದ್ರಿಂದ.
ಆಮೇಲೆ ನಾನು ಊರಿಗೆ ಹೋಗಿ ನಾನು ಓಟ್ ಹಾಕಿಲ್ಲ, ಏನಿಲ್ಲ ಅಂಥದ್ದು ಇಲ್ಲ, ಬರೀ ಇಲ್ಲೇ ಕಾಲ ಕಳೆದುಬಿಟ್ಟೆ.
ಹ್ಮ್
ಅದರಿಂದ ಆಧಾರ ಇಲ್ಲ ಅಂದ್ಬಿಟ್ಟು ನಾನು ಅಡ್ಮಿಟ್ ಮಾಡಿಕೊಂಡಿಲ್ಲ.
ಆಧಾರ್ ಕಾರ್ಡ್ ಇಲ್ಲ ನಿಮ್ಮದು.
ಏನಿಲ್ಲ, ಎಂಥದ್ದು ಇಲ್ಲ, ನಾನು ಊರಿಗೆ ಹೋಗಿಲ್ಲ ತಮ್ಮ, ಇಲ್ಲೇ ಎಲ್ಲ ಇದೇ ಜೀವನ ಅಂತ
ಹಾಂ ಹ್ಮ್ ಸ್ನೇಹಿತರೆ, ಇವಾಗ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಅಂತ ಲೆಟರ್ ಮಾಡಿಸಿ ಕಳಿಸ್ಕೊಟ್ಟಿರ್ತಾರೆ. ಸೊ ಹಾಗಾಗಿ ಇವರನ್ನ ಆಶ್ರಯ ಕೊಟ್ಟಿರ್ತೀವಿ. ಸೊ ಯಾರಾದ್ರೂ ಇವ್ರ ಬಗ್ಗೆ ಮಾಹಿತಿ ಇದ್ರೆ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ಸಂಬಂಧಿಕರು ಯಾರಾದ್ರೂ ಇದ್ರೆ ಬಂದು ಕರ್ಕೊಂಡು ಹೋಗ್ಬೋದು. ಜೊತೆಗೆ ಇವರು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಸೊ ಹಾಗಾಗಿ ಅವರನ್ನ ನಮ್ಮ ಆಶ್ರಮದಲ್ಲಿ ಅಡ್ಮಿಷನ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ತಪ್ಪದೆ ಶೇರ್ ಮಾಡಿ. ಯಾಕೆಂತ ಹೇಳಿದ್ರೆ ಇಂಥ ವ್ಯಕ್ತಿಗಳು ನೀವು ನೋಡೋದಕ್ಕೆ ಅಷ್ಟೇ ಚೆನ್ನಾಗಿದ್ದಾರೆ ಅಂತ ಅನ್ನಿಸ್ಬೋದು, ಬಟ್ ಅವರ ಆರೋಗ್ಯ ಸ್ಥಿತಿ ಸರಿ ಇಲ್ಲದೆ ಇರೋದ್ರಿಂದ ಇವತ್ತು ಬೀದಿ ಬೀದಿಲಿ ಅಂಗಡಿ ಅಂಗಡಿಗಳ ಹತ್ರ ಮಲ್ಕೊಂಡು ಜೀವನ ಕಳೆಯುವಂಥ ಒಂದು ಸನ್ನಿವೇಶ ಇದೆ. ಸೊ ಅಂಗಡಿ ಬದಿ ಅಲ್ಲೆಲ್ಲೋ ಬಿದ್ದು ನಾಳೆ ದಿನ ಏನಾದರೂ ಹೆಚ್ಚು ಕಮ್ಮಿ ಆದರೂ ಕೂಡ ಯಾರು ಮುಟ್ಟೋದಕ್ಕೆ ಬರೋದಿಲ್ಲ ನನಗೆ ಗೊತ್ತಿರೋ ಹಂಗೆ. ಹಂಗಾಗಿ ಅವ್ರಿಗೆ ಆಶ್ರಯನ ಜನಸ್ನೇಹಿ ಆಶ್ರಮ ಕೊಡ್ತಾ ಇದೆ. ಸೊ ಬನ್ನಿ, ಒಳಗೆ ಬನ್ನಿ. ಊಟ ಮಾಡಿದ್ರಾ?
ಮಾಡಿದೆ ಸರ್.
ಬನ್ನಿ ಬನ್ನಿ ಬನ್ನಿ. ನೋಡೋದಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣ್ತಾ ಇದ್ದಾರೆ, ನೋಡೋಣ ಏನು ಅಂತ ಗೊತ್ತಿಲ್ಲ ನಂಗೂ. ಬನ್ನಿ ಅವರೇ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ? ಹಾ, ನೋಡಿ ಏನ್ ಅನಿಸ್ತು?
ನೋಡಿ, ಎಲ್ಲ ಚೆನ್ನಾಗಿ ಅನಿಸ್ತು, ಖುಷಿ ಆಯಿತು.
ಹೌದಾ, ಖುಷಿ ಆಯ್ತಾ? So thank you so much. ಯಾರು ಕಳಿಸ್ಕೊಟ್ಟಿದ್ದು?
ಮಹೇಶ್ ಅಣ್ಣ ಆರಾಮ್ ಆರಾಮ್.
ಮಹೇಶ್ ಅಣ್ಣ. ಮಹೇಶ್ ಅಣ್ಣವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಆರಿಸ್ತೀನಿ. ಈ ವ್ಯಕ್ತಿನ ರಕ್ಷಣೆ ಮಾಡಿ ಕಳಿಸ್ಕೊಟ್ಟಿದ್ದಕ್ಕೆ ತುಂಬ thank you. ಒಳ್ಳೇದಾಗಲಿ, ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.